ಏನು ಅನು, ನಾನು ಇಲ್ಲಿ ಅಮ್, ಪಾರಿವಾಳಗಳಿಗೆ ಆಹಾರ ಹಾಕ್ತಾ ಇದ್ದೆ.
ಹೌದಾ? ಆದರೆ ಇಲ್ಲಿ ಪಾರಿವಾಳಗಳು ಇಲ್ಲ. ನಿನ್ನ ಶರ್ಟ್ ಮೇಲೆ ಇರುವ ಪ್ಯಾಟರ್ನ್ ಮಾತ್ರ ಇದೆ.
ಅಯ್ಯೋ, ಫ್ಯಾಷನ್ ಕಷ್ಟದ ವಿಷಯ.
ಹಾಗಿದ್ರೆ ಆ ಗಿಫ್ಟ್ ಬ್ಯಾಗ್ ಏನು? ಮತ್ತೆ ನನ್ನ ಹೋಮ್ವರ್ಕ್ ಉತ್ತರಕ್ಕಾಗಿ ಲಂಚ ಕೊಡ್ತಿದೀಯಾ?
ಇಲ್ಲ, ಇದು ಅಮ್, ನನ್ನ ಆಳವಾದ, ಹೇಳಲಾಗದ ಭಾವನೆಗಳ ಸಂಕೇತ.
ಓ, ಸಂಕೇತವಂತೆ. ಇದು ಸ್ಯಾಂಡ್ವಿಚೀನಾ? ಅಂದ್ರೆ ನನಗೆ ತಕ್ಷಣ ಅರ್ಥ ಆಗ್ತಿತ್ತು.
ಇಲ್ಲ, ಇದು ಬ್ರೇಸ್ಲೆಟ್. ನೀನು ಇದನ್ನು ಹಾಕಿಕೊಂಡು ನನ್ನ ಇಲ್ಲ.
ಓ, ಚೆನ್ನಾಗಿದೆ. ಆದರೆ ನನ್ನ ಹೆಸರನ್ನು ಆನೋ ಅಂತ ಬರೆದಿದ್ದಾರೆ.
ಆ ಅಂಗಡಿಯವನು ತಪ್ಪು ಕೇಳಿರಬೇಕು, ಅಥವಾ ನಾನು ಸರಿಯಾಗಿ ಮಾತಾಡಲಿಲ್ಲ.
ಅಥವಾ ನೀನು ಯಾರಾದರೂ ಆನೋ ಅಂದ್ರ ಹುಡುಗಿಯನ್ನು ಪ್ರೀತಿಸಿದ್ಯಾ? ನಾನು ಈರ್ಷೆ ಪಡ್ಬೇಕಾ?
ಇಲ್ಲ, ನೀನೇ ನನ್ನ ಅಯ್ಯೋ, ಬ್ರಹ್ಮಾಂಡ ನನಗೆ ವಿರುದ್ಧ.
ಪರವಾಗಿಲ್ಲ ರವಿ, ನಾನು ಇಟ್ಟುಕೊಳ್ಳುತ್ತೇನೆ. ಕಾಫಿ ಫ್ಲೇವರ್ ಬ್ರೇಸ್ಲೆಟ್ ತುಂಬಾ ಯುನೀಕ್.
ಹಾಗಿದ್ರೆ ನೀನು ನನ್ನನ್ನು ಇಷ್ಟಪಡ್ತೀಯಾ?
ಬಹ, ಆದ್ರೆ ಮುಂದಿನ ಗಿಫ್ಟ್ನಲ್ಲಿ ಪಾರಿವಾಳ, ತಪ್ಪು ಹೆಸರು ಅಥವಾ ಕಾಫಿ ಆಕ್ಸೆಸರಿ ಇರಬಾರ್ದು.
ಪಕ್ಕ, ಮುಂದಿನ ಸಲ ಸ್ಯಾಂಡ್ವಿಚ್.
ಆಹ್, ಇದೇ ನಿಜವಾದ ಪ್ರೀತಿ.